ಆನ್ಲೈನಲ್ಲಿ.
ಆನ್ಲೈನ್ ಎಲ್ಲ ಮಂಜು ದುಡ್ಡಲ್ಲಿ ಬೇರೆ ತಗೊಂಡಿರೋದು.
ಶಾಲೆ ಮತ್ತು ಹಾಗೂ ನಮ್ಮ ಹಾಸ್ಪಿಟಲ್ ಈ ಎಲ್ಲ ಭಾಗದಲ್ಲೂ ಒಂದಷ್ಟು ಸ್ವಚ್ಛತೆ ಕಾರ್ಯಕ್ರಮನ ನಾವು ಹಮ್ಮಿಕೊಳ್ಬೇಕು ಅಂತೇಳಿ ಅಂತ ಸಂದರ್ಭದಲ್ಲಿ ನಾನು ಈ ಟಾಟಾ ಕಂಪ್ನಿಯ ಮ್ಯಾನೇಜರ್ ಆಗಿರ್ತಕ್ಕಂಥ ಬರುಲ್ ಭೂಮಯ್ಯ ಸರ್ ಒಟ್ಟಿಗೆ ನಾನು ಒಂದಷ್ಟು ಮಾತಾಡಿದಾಗ, ಸೊ ನಮ್ಮ ಒಂದು ಮಾತಿಗೆ ಅವರು ಹೋಗೊಟ್ಟು ಇವತ್ತು ಸುಮಾರು ಹೆಚ್ಚು ಕಡಿಮೆ ಒಂದು 30-35 ಜನ ಅವ್ರ ಲೇಬರ್ನ ಕರ್ಕೊಬಂದು ಇವತ್ತು ಬೆಳಗೋಡು ಗ್ರಾಮ ಪಂಚಾಯತಿ ಪಟ್ಟಣ ವ್ಯಾಪ್ತಿಯಲ್ಲೆಲ್ಲ ಒಂದಷ್ಟು ರಸ್ತೆ ಬದಿಯಲ್ಲಿರ್ತಕ್ಕಂಥ ಕಸ ಮತ್ತು ಹಳ ಗಿಡಗಳು ಹಾಗೂ ನಮ್ಮ ಶಾಲೆಯ ಸುತ್ತಲಿರ್ತಕ್ಕಂಥ ಆವರಣಗಳನ್ನೆಲ್ಲ ಇವತ್ತು ಸ್ವಚ್ಛ ಮಾಡಿಕೊಡ್ಲಿಕ್ಕೆ ಅವ್ರು ನಮ್ಮೊಟ್ಟಿಗೆ ಇವತ್ತು ಕೈ ಜೋಡಿಸ್ತಿದ್ದಾರೆ. ಬೆಳಗೋಡು ಗ್ರಾಮ ಪಂಚಾಯತಿ ಒಟ್ಟಿಗೆ ಕೈ ಜೋಡಿಸಿ ಇವತ್ತೊಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಕೂಡ ಅವ್ರು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಬೆಳಗೋಡು ಗ್ರಾಮ ಪಂಚಾಯತಿ ವತಿಯಿಂದ ಅವರಿಗೆ ನಾವೊಂದು ಚಿಕ್ಕದಾಗಿ ಒಂದು ಶಾಲು ಮತ್ತು ಹಾರವನ್ನು ಹಾಕೋದ್ರ ಮುಖೇನ ಅವರಿಗೊಂದು ಸನ್ಮಾನವನ್ನು ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಅವ್ರನ್ನ ನಾನು ವೇದಿಕೆ ಕರಿತಾ ಇದ್ದೀನಿ. ಬರುಲ್ ಭೀಮಯ್ಯ.
ಏನಂದ್ರೆ ಇವರು ಅಧ್ಯಕ್ಷರು ನಮಗೆ ನಾನೇನೋ ಬೇರೆ ವಿಷಯದಲ್ಲಿ ಬಂದು ಮಾತಾಡೋದಕ್ಕೆ ಅಂತ ಬಂದಿರ್ಬೇಕಾದ್ರೆ he gave me a suggestion, ಕೇಳಿದ್ರು ಏನಾದ್ರು ಒಂದು ಮಾಡ್ಕೊಡ್ಬೋದಾ ನಮ್ಮ ಟೌನಲ್ಲಿ ಅಂತ. ಸೊ ಆ್ಯಸ್ ಯೂಶುವಲ್ ನಮಗೆ ಒಂದು ಆಪರ್ಚುನಿಟಿ ಸಿಕ್ಕಿದಾಗ it is better to utilise it ಅಂತ ಹೇಳಿ ಇದನ್ನು we have taken today. But ಏನಂದರೆ will try to contribute more. ನಮ್ಮ ಕಂಪ್ನಿ ಕಡೆಯಿಂದ ಏನಾಗುತ್ತೆ we will try to do it for the society, for the betterment. And moreover ಏನಂದರೆ ಜನರಿಗೆ ನೀವು ಒಂದು ಸ್ವಲ್ಪ ಅವ್ರಿಗೆ ಹೇಳ್ಕೊಡಿ, cleanliness and hygiene, that is major. ನಮ್ಮ ಸುತ್ತಮುತ್ತ ಇರೋರಿಗೆ ನಾವು ನಮ್ಮ ಪರಿಸರವನ್ನು ನಾವು ಚೆನ್ನಾಗಿಟ್ಕೊಂಡ್ರೆ ನಮಗೆ ಅದು ಹೈಜೀನ್ ಆಗಿರ್ತದೆ. ಸೊ ಅದೊಂದನ್ನು ದಯವಿಟ್ಟು ಎಲ್ಲರಿಗೂ ಆದಷ್ಟು ಸ್ಪ್ರೆಡ್ ಮಾಡೋಣ, ಜನರಿಗೆ ತಿಳಿಸೋಣ. Let it go good.